ಹಾಯ್ ಎಲ್ಲ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ vlog ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಟಿಫನಿಗೆ ಒಂಚೂರು ಲೈಟಾಗಿ ಏನೋ ಮಾಡ್ಕೊತಿದ್ವಿ. ಸಂಡೇ ಅಲ್ವಾ, ಇನ್ನೇನು ಎದ್ದೇಳೋದು ಲೇಟ್ ಆಗಿರುತ್ತೆ, ಅದಕ್ಕೆ ಟಿಫನು ಲೇಟ್ ಆಗೋಗುತ್ತೆ. ಸರಿ ಅಂದ್ಬಿಟ್ಟು ಇವಾಗ ಮಧ್ಯಾಹ್ನಕ್ಕೆ ಏನಾದರೂ ತರಕಾರಿ ಸಾಂಬಾರು ಮಾಡಿ ಮುದ್ದೆ ಮಾಡಿ ಅನ್ನ ಮಾಡ್ಕೊಂಡ್ರೆ ಆಗುತ್ತೆ ಅಂದ್ಕೊಂಡ್ಬಿಟ್ಟು ಇವಾಗ ಫಸ್ಟ್ ಎತ್ತಿಟ್ಕೊತಾ ಇದೆ. ಮತ್ತೆ ಎಲ್ಲ ಅಲ್ಲಲ್ಲಿ ಜಾಗಕ್ಕೆ ಇಡಬೇಕಲ್ವ ಇವಾಗ, ಅದೇ ನಮಗೆ ಎಕ್ಸಸೈಸ್ ಆದಂಗೆ ಆಗೋಗ್ಬಿಡುತ್ತೆ. ಸರಿ ಅಂದ್ಬಿಟ್ಟು ಇವಾಗ ಫಸ್ಟು ಎಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಬರ್ತಾ ಇದ್ದೀನಿ. ಎಲ್ಲದನ್ನು ಬಟ್ಟೆ ಎಲ್ಲ ವಾಷಿಂಗಿಗೆ ಹಾಕ್ಬೇಕು, ಅದನ್ನು ಅದಕ್ಕೇ ಫಸ್ಟು ಇವನ್ನೆಲ್ಲ ಫಸ್ಟ್ ಎತ್ತಿಟ್ಬಿಟ್ರೆ ನನಗೆ ವಾಷಿಂಗ್ ಏನು ವಾಷಿಂಗ್ ಮಿಷಿನ್ಗೆ ಹಾಕ್ಬೋದು. ಇವಾಗೇನೋ ಮಳೆ ಬಿಸಿಲು ಎರಡೂ ಕರೆಕ್ಟಾಗೇ ಇದೆ. ಇವಾಗೇನು ಬಿಸಿಲು ಅಷ್ಟೇ ಬರ್ತಾ ಇರುತ್ತೆ, ಅಷ್ಟೇ ಮಳೆನೂ ಬರ್ತಾ ಇದೆ. ಬೇಗ ಫಸ್ಟ್ ಕೆಲಸ ಮಾಡ್ಕೊಂಬಿಡ್ತೀನಿ. ಪಾತ್ರೆ ಎಲ್ಲ ವಾಶ್ ಮಾಡಿ ಇಟ್ಟರೆ ದಬಾಕ್ಬೇಕು, ಅದಕ್ಕೆ ಅವನ್ನೆಲ್ಲ ಕ್ಲೀನ್ ದಬಾಕ್ಬಿಟ್ಟು ಕಸ ಎಲ್ಲ ಇದೆ, ಎಲ್ಲ ಫುಲ್ಲು ಬಾಳೆದೆಲೆ ಅಂತೆ ಅದು ಇದು ಎಲ್ಲ ತಣ್ಣಗೆ ಡಸ್ಟ್ಬಿನ್ಗೆ ಹಾಕ್ಬರ್ಬೇಕು ಕೆಳಗಡೆ. ಫಸ್ಟ್ ಇವಾಗೆಲ್ಲ ಬೇಗ ಬೇಗ ಮಾಡ್ಕೊತೀನಿ. ಎಲ್ಲ ಅದನ್ನು ಬೆಳಕೊಂಡು ಫಸ್ಟು ಕ್ಲೀನಾಗೆಲ್ಲ ಬೆಳಗ್ಗೆ ಬಟ್ಟೆಲ್ಲ ಒರೆಸ್ಬಿಟ್ಟು ಇಟ್ಟಿದ್ದೀನಿ. ಏನು ಗೊತ್ತಾ, ಹೋದ ವರ್ಷ ಏನಾಗಿತ್ತು, ನಾನು ಇದು ಬಿಂದಿಗೆ ಇದೆಯಲ್ಲ ತಾಮ್ರದ ಬಿಂದಿಗೆ, ಅದನ್ನು ಹೋದ ಸತಿ ಏನು ಮಾಡಿದ್ದೆ, ಹಂಗೆ ಸುಮ್ಮನೆ ಹಂಗೆ ಬ್ಯಾಗಲ್ಲಿ ಹಾಕ್ಬಿಟ್ಬಿಟ್ಟಿದ್ದೀನಿ. ಫುಲ್ಲು ಬ್ಲ್ಯಾಕ್ ಆಗೋಗಿತ್ತು ಅದು. ಉಜ್ಜೋಷ್ಟೊತ್ತಿಗೆ ಕೈ ಅಂತೂ ಬಿದ್ದೇ ಹೋಯ್ತು ನನಗಂತೂ. ಅದಕ್ಕೆ ಈ ಸತಿ ಐಡಿಯಾ ಮಾಡ್ಕೊಂಡು ಏನು ಮಾಡಿದ್ದೀನಿ, ಒಂದು ಬ್ಯಾಗ್ ಥರ ಬರುತ್ತಲ್ಲ, ಇದು ಗಾಳಿನೇ ಆಡಬಾರ್ದು, ಯಾವುದೇ ಆದರೂ ಅಷ್ಟೇ, ಬೆಳ್ಳಿದಾದರೂ ಅಷ್ಟೇ, ತಾಮ್ರದಾದರೂ ಅಷ್ಟೇ, ಏನು ಪ್ಲೇಟ್ಗಳು ಎಲ್ಲ ಸಮೇತ ನಾನು ಏನು ಮಾಡಿದ್ದೀನಿ, ಒಂದು ಬ್ಯಾಗ್ ಹಾಕ್ಬಿಟ್ಟು ಗಂಟು ಹಾಕ್ಬಿಟ್ಟು ಟೈಟಾಗಿ ಇಟ್ಬಿಟ್ಟಿದ್ದೀನಿ ಗಾಳಿ ಆಡ್ದಂಗೆ. ಆವಾಗ ಚೆನ್ನಾಗಿರುತ್ತೆ. ಇವಾಗ ಬೆಳಗಿರ್ತೀವಲ್ಲ ಅದೇ ಥರ ಇರುತ್ತೆ ಸೇಮ್ ಮುಂದಿನ ವರ್ಷಕ್ಕೂ. ಅದಕ್ಕೋಸ್ಕರ ನಾನು ಎಲ್ಲದನ್ನು ಬ್ಯಾಗಲ್ಲಿ ಕಾ ಪ್ಯಾಕ್ ಮಾಡಿಬಿಟ್ಟು ಆ ಥರ ಮಾಡಿ ಮೇಲ್ಗಡೆ ಎತ್ತಿಕ್ಕಿದ್ದೀನಿ. ಬೆಳ್ಳಿದೆಲ್ಲನೂ ಅಷ್ಟೇ, ಮುಖ ಮುಖ ಇರುತ್ತಲ್ಲ ಬೆಳ್ಳಿ ಲಕ್ಷ್ಮೀದು ಮುಖ, ಅದೂ ಅಷ್ಟೇ ಒಂದು ಬಟ್ಟೆ ಸುತ್ತಬಿಟ್ಟು, ಕಾಟನ್ ಬಟ್ಟೆ ಇರುತ್ತೆ, ಆ ಸುತ್ತಬಿಟ್ಟು ಅದ್ರೊಳಗೆ ಒಂದು ಕವರ್ ಹಾಕ್ಬಿಟ್ಟು ಇಟ್ಟರೆ ಅಷ್ಟೇ ಅದೇ ಥರ ಸೇಮ್ ಇರುತ್ತೆ. ಬ್ಲ್ಯಾಕ್ ಬ್ಲ್ಯಾಕ್ ಎಲ್ಲ ಆದರೆ ನಮಗೆ ತುಂಬ ಕಷ್ಟ ಆಗುತ್ತೆ ಹಬ್ಬದ ಟೈಮಲ್ಲಿ ಈ ಕೆಲಸಗಳು ಮಾಡ್ಕೊಂಡು ಅದನ್ನು ಉಜ್ಕೊಂಡು ಕೂತ್ಕೊಳಕ್ಕೂ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ಈ ಥರ ಮಾಡ್ತಿದ್ದೀನಿ. ನೀವು ಯಾವ ಥರ ಮಾಡ್ತೀನಿ ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ನಮಗೆ ನಿಮಗೂ ಗೊತ್ತಿದೆ ಅಂದ್ಕೊಂಡು, ಗೊತ್ತಿಲ್ಲದವ್ರಿಗೆ ಮಾತ್ರ ಶೇರ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲರಿಗೂ ಗೊತ್ತಿರುತ್ತೆ ಏನೇ ವಿಷಯ ಆದರೂ ಒಬ್ರೊಬ್ರ ಹತ್ರದಿಂದ ಕಲ್ತ್ಕೊಳೋದ್ರಿಂದ ನಮಗೂ ಒಳ್ಳೆಯದೇ ಅಲ್ವಾ. ನಾನು ಎಷ್ಟೇ ವಿಷಯ ಆದರೂ ಅಷ್ಟೇ ಮಕ್ಕಳಿಂದ ಆಗಲಿ, ದೊಡ್ಡವರಿಂದ ಆಗಲಿ, ಚಿಕ್ಕವರಿಂದಾಗಲಿ ಕಲಿತೀವಿ ಅಂತ ಅನ್ಕೋಬಾರ್ದು. ಯಾವ ವಿಷಯ ಆದ್ರೇನು, ದೊಡ್ಡವರಾದರೆ ಚಿಕ್ಕವರಾದ್ರೇನು, ಕಲಿಯೋದೊಂದು ವಿಷಯ ನಮಗೆ ಗೊತ್ತಾಗುತ್ತೆ ಅಂತ ಅಷ್ಟೇ. ಇವಾಗೆಲ್ಲ ಫಸ್ಟ್ ಎತ್ತಿಟ್ಕೊಂಡು ಎತ್ತಿಟ್ಬಿಟ್ಟು ನಾನು ಎಳ್ನೀರು ತೊಗೊಂಬಂದ್ರೆ ಎಳ್ನೀರೆಲ್ಲ ಕೊಚ್ಕೊಟ್ಟಿದ್ದೆ ನನ್ನ ಮಕ್ಕಳಿಗೆಲ್ಲ. ಅವರು ಕುಡಿದ್ರು, ಅವಳು ಟಿ ವಿ ನೋಡ್ತಾಯಿದ್ದೆ, ಅವನು ಆಟ ಆಡೋಕೆ ಹೋಗಿದ್ದ. ಅದಕ್ಕೆ ನಾನು ಫಸ್ಟ್ ಎಲ್ಲ ಕೆಲಸ ಮಾಡ್ಕೊಳ್ಳೋಣ, ಎತ್ತಿಟ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ಎತ್ತಿಡ್ತಾ ಇದ್ದೆ. ಹಾಗೆ ಪಾತ್ರೆನ ದಬ ಎಲ್ಲ ತೊಳೆದಿಟ್ಬಿಟ್ಟಿದ್ದೆ, ವಾಶ್ ಮಾಡಿದ್ನಲ್ಲ ಅದೆಲ್ಲ ಏನು ಮಾಡಿದ್ರು ಉಲ್ಟಾ ಇಟ್ಟಿರ್ತೀನಿ, ನೀರೆಲ್ಲ ಸೋರುತ್ತೆ. ಸ್ವಲ್ಪ ಹಾಲು ಇತ್ತು, ಅದಕ್ಕೆ ಹಾಲೆಲ್ಲ ಕಾಯಿಸಿ ಎತ್ತಿಕ್ಬಿಟ್ರೆ ಇವಾಗೇನು ಚಳಿಗೇನು ಹಾಲೇನು ಒಡೆದೋಗೋದಿಲ್ಲ, ಹಂಗೆ ಒಂಥರ ಇರುತ್ತೆ, ಏನಾಗೋದಿಲ್ಲ. ಅದಕ್ಕೋಸ್ಕರ ನಾನು ಹಾಲು ಬಿಸಿ ಮಾಡಿಬಿಟ್ಟು ಎತ್ತಿಕ್ತೀನಿ. ಹಾಗೆ ನನಗಂತೂ ಸೀತಾಫಲ ಅಂದರೆ ತುಂಬ ಇಷ್ಟ ಮಾತ್ರ. ಎಷ್ಟು ಚೆನ್ನಾಗಿದೆ ನೋಡಿ, ಎಲ್ಲ ದೇವರಿಗೆಲ್ಲ ಪೂಜೆ ತೊಗೊಂಬಂದಿದ್ರಲ್ಲ ಅದೆಲ್ಲ ಹಣ್ಣಾಗಿತ್ತು. ನನ್ನ ಮಗನಿಗೂ ತುಂಬ ಇಷ್ಟ, ಅವನು ಅವನು ತಿಂದ, ನಾನು ತಿಂತಾಯಿದ್ದೀನಿ. ನನ್ನ ಮಗಳು ಆರಾಮಾಗಿ ಟಿ ವಿ ನೋಡ್ಕೊಂಡು ಕೂತಿದ್ದಾಳೆ. ಅವಳು ಆಟ ಆಡೋಕ್ಕೆಲ್ಲ ಹೋಗೋದಿಲ್ಲ ಅಷ್ಟಾಗಿ.
ನನ್ನ ಮಗ ಮಾತ್ರ ಆಟಾಡೋಕೆ ಹೋಗ್ತಾನೆ. ಇವಾಗ ದೊಡ್ಡೋಳಾಗಿದ್ದಾಳಲ್ಲ ನನ್ನ ಮಗಳು, ಅದಕ್ಕೋಸ್ಕರ ಅವಳು ಅವಳಿಗೆ ಏಜಾರಿಗೆ ಯಾರೂ ಇರಲ್ಲ ಆಟ ಆಡೋಕ್ಕೆ ಅಂದ್ಬಿಟ್ಟು ಅವಳು ಹೋಗೋದೇ ಇಲ್ಲ. ಅದಕ್ಕೋಸ್ಕರ ಟಿ ವಿ ನೋಡ್ಕೊಂಡಿಲ್ಲ ಅಂದರೆ ಏನಾದರೂ ಹೋಮ್ವರ್ಕ್ ನನಗೆ ಕೆಲಸ ಎಲ್ಲ ಮಾಡ್ಕೊಡ್ತಾ ಇರ್ತಾಳೆ. ನಾನು ಸರಿ ಅಂದ್ಬಿಟ್ಟು ತರಕಾರಿ ತರೋಣ ಅಂತ ಅಂದ್ಕೊಂಡ್ರೆ ಮಳೆ ಬೇರೆ ಸ್ಟಾರ್ಟ್ ಆಯಿತು ಮಧ್ಯಾಹ್ನ ಮೇಲೆ. ಸರಿ ಬಿಡು ಅಂದ್ಬಿಟ್ಟು ಒಂದು ಹನ್ನೆರಡು ಗಂಟೆ ಹನ್ನೊಂದುವರೆಗೆ ಸ್ಟಾರ್ಟ್ ಆಯಿತು ಮಳೆ. ಇನ್ನೆಲ್ಲಿ ಹೋಗೋಣ ಅಂದ್ಬಿಟ್ಟು ನಾನು ಸರಿ ಜೆಪ್ಟೋಯಿಂದನೇ ಆರ್ಡ್ರ್ ಮಾಡ್ಕೊಂಡು ತೊಗೊಳೋಣ. ಸೊಪ್ಪೆಲ್ಲ ಬೇಕಾಗಿತ್ತು, ಪುದೀನ ಮತ್ತು ಮೆಂತೆ, ಪಾಲಕು, ಬೀನ್ಸು ಎಲ್ಲ ಖಾಲಿಯಾಗಿತ್ತು. ಹಸಿಮೆಣ್ಸಿನ್ಕಾಯಿ ಪ್ರತಿ ಬೆಂಡೆಕಾಯಿ ಎಲ್ಲ ಪ್ರತಿಯೊಂದು ಎಲ್ಲದನ್ನು ತೊಗೊಂಡೆ. ಚೆನ್ನಾಗಿತ್ತು, ಪರವಾಗಿಲ್ಲ. ಎಲ್ಲ ಆಫರ್ ಇಟ್ಟಿರ್ತಾರೆ, ನೀವು ನೋಡ್ಕೊಂಡು ತೊಗೊಬೇಕು. ಒಂದು ರೂಪಾಯಿ ಕೊತ್ತಂಬರಿ ಸೊಪ್ಪೆಲ್ಲ ಮೂರು ರೂಪಾಯಿ ಎರಡು ರೂಪಾಯಿಗೆಲ್ಲ ಆಫರ್ ಇರುತ್ತೆ ಒಂದೊಂದ್ಸಲಿ. ಅದಕ್ಕೆ ನೋಡ್ಕೊಂಬಿಟ್ಟು ನಾನು ಕ್ಲೀನಾಗಿ ನೋಡಿ ತೊಗೊತೀನಿ. ಒಂದ್ಸಲಿ ಆರು ರೂಪಾಯಿ ಐದು ರೂಪಾಯಿಗೆಲ್ಲ ಪರವಾಗಿಲ್ಲ ತೊಗೋಬೋದು. ನಾವು ಅಕಸ್ಮಾತ್ ಮಳೇಲಿ ಇವಾಗ ನಡ್ಕೊಂಡು ಅಷ್ಟು ದೂರ ಹೋಗಿ ತಗೊಬರೋಕ್ಕೂ ಆಗೋದಿಲ್ಲ ನನಗೆ ಮಳೇಲಿ. ಅದಕ್ಕೆ ನಮ್ಮ ಮಕ್ಕಳನ್ನೆಲ್ಲ ಬಿಟ್ಟು ಹೋಗೋಕ್ಕೂ ಆಗ್ತಿರಲಿಲ್ಲ. ಮಳೆ ಇಲ್ಲ ಅಂದರೆ ನಡ್ಕೊಂಡು ಹೋಗಿ ತೊಗೊಂಬಂದ್ಬಿಡ್ತಿದ್ದೆ. ಇನ್ನೇನು ಬಿಡು, ಎಮರ್ಜೆನ್ಸಿ ಬೇಕಾಗಿತ್ತಲ್ಲ ಅದಕ್ಕೋಸ್ಕರ ಅಂದ್ಬಿಟ್ಟು ನಾನು ಇದನ್ನು ತಗೊಂಡೆ. ಏನಪ್ಪ ಏನಪ್ಪ ಮಶ್ರೂಮು, ಅದೇ ಇದು ಇದು ಅಂತಾರಲ್ಲ ಅಣಬೆ, ಅಣಬೆನೇ ತಗೊಂಡೆ. ಆಮೇಲೆ ಅದನ್ನು ಒಂದು ದಿವಸ ಗ್ರೇವಿ ಥರ ಮಾಡಿ ಗೊಜ್ಜು ಥರ ಮಾಡಿ ಚಪಾತಿ ಮಾಡ್ಕೊಳ್ಳೋಣ, ಇದು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ತೊಗೊಂಡಿದ್ದೀನಿ. ಒಂದ್ಸಲ ಮಾಡಿದಾಗ ನಿಮಗೆ ರೆಮಿಡಿ ತೋರಿಸ್ತೀನಿ, ಓಕೆನಾ? ಸರಿ, ಇವಾಗ ಎಲ್ಲದನ್ನು ಫಸ್ಟ್ ಎತ್ತಿಟ್ಕೊತಾ ಇದ್ದೀನಿ. ಎತ್ತಿಟ್ಕೊಂಡು ಇವಾಗ ತರಕಾರಿ ಸಾಂಬಾರು ಮಾಡೋಣ ಅಂತ ಎಲ್ಲ ತರಕಾರಿ ಎಲ್ಲ ಉತ್ತರಿಸಿಟ್ಕೊಂಡೆ. ಎಲೆಕೋಸು ಇತ್ತಲ್ಲ, ಇದು ಒಂಥರ ಗೆಡ್ಡೆಕೋಸು, ನವಿಲು ಕೋಸು, ಅದನ್ನು ಎಲೆಕೋಸು ಅಂತ ಇದ್ದೀನಿ. ನವಿಲು ಕೋಸು ಮತ್ತು ಆಲೂಗೆಡ್ಡೆ, ಬೀನ್ಸು, ಆಮೇಲೆ ಒಂದು ಒಂದು ಮೂಲಂಗಿ ಎಲ್ಲ ಹಾಕ್ಬಿಟ್ಟು ಕ್ಲೀನಾಗೆ ಕ್ಲೀನಾಗಿ ವಾಶ್ ಮಾಡ್ಕೊಂಬಿಟ್ಟು ಎಲ್ಲದು ಉತ್ತರಿಸ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಮಿಕ್ಸ್ ತರಕಾರಿ ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಇದಕ್ಕೆ ನಾವು ಯಾವುದೇ ಕಾಳಾದರೂ ಹಾಕ್ಕೊಬೋದು, ಕಡಲೆಕಾಳಾಗಲಿ, ಅಲಸಂದೆ ಕಾಳು, ಮತ್ತು ಇನ್ನು ಬೇರೆದೆಲ್ಲ ಚೆನ್ನಾಗಿರಲ್ಲ. ಹೆಸ್ರು ಕಾಳು ಹಾಕ್ಕೊಬೋದು. ಹೆಸ್ರು ಕಾಳು ಯಾಕೆಂದರೆ ಮೆತ್ತಗಾಗೋಗ್ಬಿಡುತ್ತೆ. ಅದಕ್ಕೆ ನಾನು ಸ್ವಲ್ಪ ಮಿಕ್ಸ್ ಒಂದು ಸ್ವಲ್ಪ ಬೇಳೆ ಹಾಕ್ಬಿಟ್ಟು ಮಾಡೋಣ ಅಂದ್ಬಿಟ್ಟು ಇವಾಗ ಮಾಡ್ತಾಯಿದ್ದೀನಿ. ಸರಿ ಅಂದ್ಬಿಟ್ಟು ಮಸಾಲೆ ರುಬ್ಕೊತಿದ್ದೀನಿ. ನಿಮಗೆ ಗೊತ್ತಿರೋಂಗೆ ಜಾರಿಗೆ ಮಾಮೂಲಿ ಟೊಮೊಟೊ, ಈರುಳ್ಳಿ, ಸ್ವಲ್ಪ ಹುಣಸೆಹಣ್ಣು, ಇದು ಕೊತ್ತಂಬರಿ ಸೊಪ್ಪು, ಒಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿ, ಧನಿಯಾ ಪೌಡ್ರು, ಚಿಲ್ಲಿ ಪೌಡ್ರು, ಕೊತ್ತಂಬರಿ ಸೊಪ್ಪು. ಎಲ್ಲದರೊಳಗೆ ನಾನು ಎಷ್ಟೊಂದು ಇದು ಅಡುಗೆ ಮಾಡ್ಬೇಕಾರೆಲ್ಲ ತೋರಿಸಿದ್ದೀನಿ. ನಾನು ಇದೇ ಥರ ಮಸಾಲೆ ಹಾಕ್ಕೊಳೋದು. ಇನ್ನು ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ಒಗ್ಗರಣೆಗೆ ತರಕಾರಿ ಎಲ್ಲ ಹಾಕ್ಬಿಟ್ಟು ಒಂದು ಸ್ವಲ್ಪ ಬೇಳೆ ಹಾಕ್ಕೊಂಡು ಇನ್ನು ಮಸಾಲೆ ರುಬ್ಬಿರ್ತೀನಲ್ಲ, ಆ ಮಸಾಲೆ ಹಾಕಿದ್ರೆ ಮಾತ್ರ ಸಾಂಬಾರು ರೆಡಿ ಆಗೋಗುತ್ತೆ. ಈ ಬೇಗ ಆಗಬೇಕು ಅಂದರೆ ತರಕಾರಿ ಸಾಂಬಾರು ಇದು ಚಪಾತಿಗಾಗಲಿ, ರೈಸಿಗಾಗಲಿ, ಮುದ್ದೆಗಾಗಲಿ ಯಾವ್ದಕ್ಕಾರ ನೀವು ತಿನ್ಬೋದು, ಎಲ್ಲ ಅದಕ್ಕೂ ಮ್ಯಾಚ್ ಆಗುತ್ತೆ. ಮಾತ್ರ ಒಂಥರ ಗ್ರೇವಿ ಥರ ಇರುತ್ತಲ್ವ, ಅದಕ್ಕೋಸ್ಕರ ಮಳೆ ಬರ್ತಾನೆ ಇದೆ ನೋಡಿ ಎಷ್ಟು ಬರ್ತಾಯಿತ್ತು. ನಾನು ಸರಿ ಅಂದ್ಬಿಟ್ಟು ಸ್ವಲ್ಪ ರೇಷನ್ ಎಲ್ಲ ಫಿಲ್ಲೇ ಮಾಡಿರಲಿಲ್ಲ, ಹಂಗೆ ಎತ್ತಿಟ್ಬಿಟ್ಟಿದ್ದೆ ಬಾಕ್ಸಲ್ಲಿ, ಹಂಗೆ ಖಾಲಿ ಮಾಡಿಬಿಟ್ಟು ಹಂಗೆ ಇತ್ತು. ಒಂದು ಒಂದೊಂದು ಫಿಲ್ಲೇ ಮಾಡಿರಲಿಲ್ಲ ನಾನು, ಹಂಗೇನೆ ಹಂಗೆ ವರಲಕ್ಷ್ಮಿ ಹಬ್ಬದ ದಿವಸ ತಗೊಬಂದಿದ್ನಲ್ಲ, ಹಂಗಂಗೆ ಕವರಲ್ಲೇ ಇಟ್ಕೊಂಡ್ಬಿಟ್ಟಿದ್ದೆ. ಸರಿ ಅಂದ್ಬಿಟ್ಟು ಇವತ್ತು ಫ್ರೀಯಾಗಿದ್ನಲ್ಲ ಸರಿ ಅಂದ್ಬಿಟ್ಟು ಎಲ್ಲ ಸ್ವಲ್ಪ ಫಿಲ್ ಮಾಡೋಂತ ಫಿಲ್ ಮಾಡ್ತಾಯಿದ್ದೀನಿ.
ನೀವು ಎಲ್ಲದಕ್ಕೂ ಫಿಲ್ ಮಾಡ್ಕೊಳ್ಳಿ. ನೀವು ಯಾವ್ದು ಹುಳ ಆಗುತ್ತೆ ಅಂತ ನಿಮಗೆ ತಲೆಯಲ್ಲಿ ಇರುತ್ತೆ ಅದಕ್ಕೆ ಮಾತ್ರ ಎಲ್ಲದಕ್ಕೂ ಒಂದು ಒಣಮೆಣ್ಸಿನ್ಕಾಯಿ ಇಲ್ಲಾಂದರೆ ಪಲಾವ್ ಎಲೆ ಈ ಥರ ಹಾಕಿಡಿ. ಮತ್ತು ಸಕ್ಕರೆಗೆ ಮಾತ್ರ ಇದು ಏಲಕ್ಕಿ ಕಾಯಿ ಎಲ್ಲ ಉಳ್ದಿರುತ್ತಲ್ಲ, ಏಲಕ್ಕಿ ಕಾಯಿ ಲವಂಗ ಈ ಥರ ಎಲ್ಲ ಹಾಕಿದ್ರೆ ಅದು ಸ್ಮೆಲ್ಲಿಗೆ ಅಷ್ಟಾಗಿ ಇರುವೆಗಳು ಬರೋದಿಲ್ಲ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಬೇಕಾದ್ರೆ. ಎಲ್ಲದಕ್ಕೂ ಅಷ್ಟೇ. ನಾನು ಅದಕ್ಕೆ ಪಲಾವ್ ಜಾಸ್ತಿ ಬೇಳೆಗಳು ಹುಳ ಆಗೋದು ಬೇಗ ಜಾಸ್ತಿನೇ, ಉದ್ದಿನಬೇಳೆ ಮತ್ತು ಹೆಸ್ರು ಬೇಳೆ ಮತ್ತು ಮೈಸೂರು ಬೇಳೆ ಇದಕ್ಕೆಲ್ಲ ಜಾಸ್ತಿ ಹುಳ ಆಗುತ್ತೆ. ಅದಕ್ಕೋಸ್ಕರ ನಾನು ಪಲಾವ್ ಎಲೆ ಆಗಲಿ ಒಣಮೆಣ್ಸಿನ್ಕಾಯಿ ಆಗಲಿ ಹಾಕಿಟ್ಕೊತೀನಿ. ಇನ್ನು ಅಕ್ಕಿ ಇರುತ್ತಲ್ಲ ಮಾಮೂಲಿ ಸೋನಾ ಮಸೂರಿ ಅಕ್ಕಿ, ಅದು ಅದಕ್ಕೆ ಒಂದು ಈರುಳ್ಳಿ ಗೆಡ್ಡೆ ಬರುತ್ತಲ್ಲ, ಆ ಈರುಳ್ಳಿ ಗೆಡ್ಡೆನ ಒಳಗಡೆ ಇಟ್ಬಿಡಿ. ಯಾಕೆಂದರೆ ಒಂದು ಬಿಳಿ ಹುಳಗಳು ಬರುತ್ತೆ, ಆ ಥರ ಹುಳಗಳಾಗೋದಿಲ್ಲ. ಹಸಿಟ್ಟಿಗೂ ಅಷ್ಟೇ, ನೀವೇನೋ ಮಾಲ್ ಕ ಮಾಲ್ಗಟ್ಟುತ್ತೆ ಅಂತ ಹೇಳ್ತಾರಲ್ಲ, ಆ ಥರ ಜೇಡ ಥರ ಆಗುತ್ತಲ್ಲ, ಅದಕ್ಕೋಸ್ಕರ ಅವಾಗೂ ಅಷ್ಟೇ ನೀವು ಒಂದು ಗೆಡ್ಡೆ ಈರುಳ್ಳಿ ಈರುಳ್ಳಿನ ಒಳಗಡೆ ಇಟ್ಬಿಟ್ರೆ ಅದು ಮಾಲ್ಗಟ್ಟೋದಿಲ್ಲ. ನೀವು ಜಾಸ್ತಿ ಯೂಸ್ ಮಾಡ್ತಾಯಿದ್ರೆ ಏನಾಗಲ್ಲ, ಯಾಕೆಂದರೆ ಕ್ಯಾಪ್ ಓಪನ್ನೇ ಮಾಡಿಲ್ಲ ಅಂದರೆ ಮಾತ್ರ ಆ ಥರ ಆಗುತ್ತಷ್ಟೇ, ಹುಳ ಆಗಲಿ ಮಾಲ್ಗಟ್ಟೋದಾಗಲಿ ಅದಾಗುತ್ತೆ. ಸರಿ ಅಂದ್ಬಿಟ್ಟು ಇವಾಗ ಎಲ್ಲ ಫಿಲ್ ಮಾಡಿ ಎತ್ತಿಟ್ಟೆ. ಆ ಕಡೆ ಸೈಡ್ ಅನ್ನಕ್ಕೂ ಇಟ್ಟಿದ್ದೆ, ಸಾಂಬಾರು ವಿಸಿಲ್ ಆಯ್ತಲ್ಲ, ಸಾರು ಚೆನ್ನಾಗಿ ಬಿಸಿ ಇದು ಬಿ ಈ ಚಳಿಗೂ ಅದಕ್ಕೂ ಮುದ್ದೆ ಸಾರು ಅನ್ನ ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಸರಿ ಅಂದ್ಬಿಟ್ಟು ಇವಾಗ ಆ ಮುದ್ದೆ ಕುದಾಕಿದ್ದೆ. ಇವಾಗ ಮುದ್ದೆ ಕಟ್ತಾಯಿದ್ದೀನಿ. ಬಿಸಿ ಬಿಸಿ ಮುದ್ದೆ ನನ್ನ ಮಕ್ಳಿಗೂ ಊಟ ಮಾಡಿಸ್ಬೇಕು. ಅವಳಿಗೆ ಯಾಕೋ ಸ್ವಲ್ಪ ಶೀತ ಥರ ಆಗಿದೆ, ಅದಕ್ಕೋಸ್ಕರ ಬಿಸಿ ಬಿಸಿ ಮುದ್ದೆ ಊಟ ಮಾಡಿಸಿದ್ರೆ ಆಗುತ್ತೆ. ಮ ಎಷ್ಟು ಹೆಲ್ತಿಗೂ ಒಳ್ಳೇದಲ್ವ ಬಿಸಿ ಬಿಸಿ ಮುದ್ದೆ ತಿಂತಾಯಿದ್ರೆ ಮಾತ್ರ ಸೂಪರಾಗಿರುತ್ತೆ. ನೀವೆಲ್ಲ ಈ ಥರ ಮುದ್ದೆ ಮಾಡ್ತೀರಾ ಅಂತೇಳಿ ನಾನು ಇದೇ ಥರ ತಪ್ಪಲಿಲಿ ಒಂದೊಂದ್ಸಲಿ ಅಲ್ಲೇ ಮೇಲ್ಗಡೆನೇ ಕಟ್ಬಿಡ್ತೀನಿ, ಒಂದೊಂದ್ಸಲಿ ಕೆಳಗೆ ಇಟ್ಕೊಂಡು ಕಟ್ಕೊತೀನಿ. ಎಷ್ಟು ಬಾಳೆಹಣ್ಣು ಥರ ಎಷ್ಟು ಸಾಫ್ಟಾಗಿ ಮುದ್ದೆ ಬಂದಿತ್ತು ಅಂದರೆ ಮಾತ್ರ ನಿಮಗೆ ಎಲ್ಲ ಏನು ಕಷ್ಟ ಏನಿಲ್ಲ, ಕಲಿತ್ರೆ ಮಾತ್ರ ಎಲ್ಲ ಈಸಿನೇ. ಒಂದೆರಡು ಸಲ ಮಾತ್ರ ನಮಗೆ ಒಂದು ಸ್ವಲ್ಪ ಒಂಥರ ಗ ಇದು ಗಂಟು ಗಂಟು ಥರ ಆಗುತ್ತೆ, ಇಲ್ಲ ಅಂದರೆ ಒಂದ್ಸಲ ಹಸಿಟ್ಟು ಕಮ್ಮಿ ಆಗುತ್ತೆ, ಒಂದ್ಸಲ ಹಸಿಟ್ಟು ಜಾಸ್ತಿ ಆಗುತ್ತೆ. ನೋಡ್ತಾ ನೋಡ್ತಾ ನಮಗೇನು ಎಲ್ಲ ಕಲ್ತ್ಕೊಬೋದು. ನಮಗೆ ಬರೋದಿಲ್ಲ ಬರೋದಿಲ್ಲ ಅಂದರೆ ಯಾವುದು ಮಾಡೋಕ್ಕೆ ಬರೋದೇ ಇಲ್ಲ ಅಷ್ಟೇ. ಎಲ್ಲದು ಹೆಣ್ಮಕ್ಳಾಗಿ ನಾವೆಲ್ಲ ಕಲ್ತ್ಕೋಬೇಕಲ್ವ. ನೋಡಿ ಸಾರು ಮಾತ್ರ ಎಷ್ಟು ಚೆನ್ನಾಗಿತ್ತು. ಇವಾಗ ಬಿಸಿ ಬಿಸಿ ಮುದ್ದೆ ತುಪ್ಪ ಹಾಕೊಂಡು ಸಾಂಬಾರು ಹಾಕೊಂಡು ತಿಂತಾಯಿದ್ರೆ ಮಾತ್ರ ಎಷ್ಟು ಚೆನ್ನಾಗಿರುತ್ತೆ. ಯಾಕೋ ಕೆಮ್ಮೆಲ್ಲ ಆಗಿರೋದ್ರಿಂದ ನಾನು ಬೋಂಡ ಹಪ್ಪಳ ಎಲ್ಲ ಮಾಡೋದೇ ಮಾಡಲೇ ಇಲ್ಲ. ಇನ್ನು ಇವಾಗ ಮಾಡಿದ್ನಲ್ಲ ನೆನ್ನೆ ವರಲಕ್ಷ್ಮಿ ಹಬ್ಬದ ದಿವಸ, ಅದಕ್ಕೋಸ್ಕರ ನಾನು ಮಾಡೋಕ್ಕೆ ಹೋಗಲಿಲ್ಲ. ಸರಿ ಅಂದ್ಬಿಟ್ಟು ಇವಾಗೆಲ್ಲ ಊಟ ಎಲ್ಲ ಆಯಿತು. ಸಂಜೆ ನನ್ನ ಮಗಳು ಅಮ್ಮ ಸ್ವಲ್ಪ ಇದು ಮೊಟ್ಟೆ ತಗೊಬರೋಣ ಬಾ, ನನಗೆ ಮೊಟ್ಟೆ ಬೇಯಿಸ್ಕೊಡು ಅಂತ ಅಂತ ಇಲ್ಲ. ಸರಿ ಅಂದ್ಬಿಟ್ಟು ಮಳೆ ಬೇರೆ ಬರ್ತಾಯಿತ್ತು, ನಾನು ತಗೊಬರೋಣ ಬಾ ಬಾ ಅಂತ ಕರ್ಕೊಂಡು ನಾನು ನಡ್ಕೊಂಡು ಹೋಗ್ತಿದ್ದೆ, ಅವರಿಬ್ಬರು ಸೈಕಲ್ ಹೋಗ್ತಾಯಿದ್ರು. ಇವಾಗ ತೊಗೊಂಬಂದ್ವಿ, ಲಾಕ್ ಮಾಡ್ತಾಯಿದ್ದಾರೆ ಬೀಗನ ಲಾಕ್ ಮಾಡಿಬಿಟ್ಟು ಇವಾಗ ಮನೆಗೆ ಹೋಗ್ತಾಯಿದ್ವಿ ಮೇಲ್ಗಡೆ.
One second.
ನಡಿ.
ಇದ್ದಿದ್ದೇ ಹಾಫ್ ಅನ್ ಅವರು. ಅದೇ ಒನ್ ಅವರ್ ಒನ್ ಅವರ್.
ಒಂದು ಮುಕ್ಕಾಲು ಗಂಟೆ. ಬಿಸಿನೀರು ಕಾಯಿಸೋ ಒಂದು ಬಟ್ಲಲ್ಲಿ. ಸರಿ, ಹಾಲು ಕಾಯಿಸ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಯಾಕೋ ಮಳೆ ಬೇರೆ ಫುಲ್ಲು ಎಷ್ಟು ತಣ್ಣಗಿತ್ತು ಅಂದರೆ ಹೊರಗಡೆ ಹೋಗಿ ಬಂದ್ವಾ, ನನಗಂತೂ ಫುಲ್ಲು ಚಳಿ ಅಂದರೆ ಚಳಿ. ಅವರೆಲ್ಲ ಶೊಟ್ರ್ ಹಾಕ್ಕೊಂಡೋಗಿ, ನನ್ನ ಮಗಂಗಂತೂ ಶೊಟ್ರೇ ಬೇಕಾಗಿಲ್ಲ, ಅವ್ನು ಹಂಗೆ ಇರ್ತಾನೆ. ನನಗೆ ಫುಲ್ಲು ಚಳಿ ಅಂದರೆ ಚಳಿ ಆಗ್ತಿತ್ತು. ಸರಿ ಅಂತ ಕಾಫಿನೇ ಮಾಡ್ಕೊಡ್ತೀನಿ ಬಿಡು ಅಮ್ಮು ಅಂತ ಅಂದೆ. ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ಕಾಫಿ ಮಾಡ್ಕೊಡ್ತೀನಿ. ಪಾಪ ಅವು ಹಾಲು ತುಂಬ ಕಫನೂ ಕಟ್ಟುತ್ತೆ, ಅದಕ್ಕೋಸ್ಕರ ನಾನು ಯಾವಾಗಾದ್ರು ಒಂದೊಂದು ಟೈಮ್ ಮಾತ್ರ ಕಾಫಿ ಮಾಡ್ತೀನಿ, ಯಾವಾಗಲೂ ಮಾಡೋದಿಲ್ಲ, ಒಂದೊಂದು ಟೈಮ್ ಅಷ್ಟೇ. ನಾನು ಯಾವಾಗ್ಲೂ ಇವಾಗ ಆರೆಂಜ್ ಪ್ಯಾಕೆಟೇ ತೊಗೊಬರ್ತಾಯಿದ್ದೀನಿ, ಯಾಕಂದರೆ ಅದು ಗ್ರೀನ್ ಪ್ಯಾಕೆಟು ಹಾಲು ಒಡೆದೋಗ್ತಾ ಇತ್ತು. ಅದಕ್ಕೆ ಏನು ಮಾಡಿದೆ, ಫಸ್ಟು ಸರಿ ಬಿಡು ಇನ್ಮೇಲೆ ಆರೆಂಜ್ ಪ್ಯಾಕೆಟ್ ತರೋಣ ಅಂದರೆ ಹಾಲು ಆರೆಂಜ್ ಪ್ಯಾಕೆಟ್ ಆದರೆ ಹಾಲು ಒಡೆದೇ ಹೋಗೋದಿಲ್ಲ. ಆಮೇಲೆ ಕೆನೆನೂ ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ, ನೀವು ಬೆಣ್ಣೆ ಮಾಡ್ಕೋಬೋದು. ಅದಕ್ಕೋಸ್ಕರ ನಾನು ಕೆನೆನೆಲ್ಲ ಏನು ಮಾಡ್ತೀನಿ, ಒಂದು ಸ್ಟೀಲ್ ಬಾಕ್ಸ್ ಆಗಲಿ ಪ್ಲಾಸ್ಟಿಕ್ ಬಾಕ್ಸಿಗಾಗಲಿ ಕೆನೆ ತೆಗ್ದು ತೆಗ್ದು ಫಿಲ್ ಮಾಡಿಕೊಂಡ್ರೆ ನೀವು ಬಟರ್ ಮಾಡ್ಕೋಬೋದು, ಬೆಣ್ಣೆ ಮಾಡ್ಕೋಬೋದು. ಬೆಣ್ಣೆ ಏನಕ್ಕಾದ್ರೂ ಒಗ್ಗರಣೆಗಾಗಲಿ ಬ್ರೆಡ್ ರೋಸ್ಟ್ ಆಗಲಿ ಯಾವುದಕ್ಕಾಗಲಿ ನಮಗೆ ಎಷ್ಟು ಒಳ್ಳೇದಲ್ವ. ಒಬ್ಬೊಬ್ರು ಕೆನೆ ಎಲ್ಲ ಸೋಸ್ಬಿಟ್ಟು ಹಂಗೆ ಎಸ್ಬಿಡ್ತಾರೆ, ಆ ಥರ ಮಾಡಬೇಡಿ. ಕೆನೆನ ಸೋಸ್ಕೊಬಿಟ್ಟು ನೀವು ಅದನ್ನು ಒಂದು ಬಾಕ್ಸಲ್ಲಿ ಫಿಲ್ ಮಾಡಿ ಇಟ್ಕೋಬೇಕು. ಬಿಸಿ ಬಿಸಿ ಕಾಫಿ ರೆಡಿ ಆಗ್ತಾಯಿದೆ. ನನಗೆ ಅದೇನೋ ಗೊತ್ತಿಲ್ಲ, ಕಾಫಿ ಸ್ಮೆಲ್ ಅಂದರೆ ಇಷ್ಟ. ಕಾಫಿ ಕುಡಿದ್ರೆ ನನಗೆ ಆಗೋದಿಲ್ಲ, ಆದರೂ ಎಲ್ಲೋ ಒಂದೊಂದು ಟೈಮ್ ಮಾತ್ರ ಕುಡಿತೀನಿ. ಬಿಸಿ ಬಿಸಿ ಕಾಫಿ ಬ್ರೆಡ್ಡು ತೊಗೊಬಂದಿದ್ರು ನಮ್ಮ ಮನೆಯವರು. ಸರಿ ಅಂದರೆ ಇವಾಗ ಕುತ್ಕೊಂಡ್ಬಿಟ್ಟು ಕುಡಿದ್ವಿ ನಾವು ಮೂರು ಜನ, ನನ್ನ ಮಕ್ಕಳು ನಾನು. ಸರಿ ಎಲ್ಲ ಕುಡ್ದೆಲ್ಲ ಆಯಿತು ಸರಿ ಅಂದ್ಬಿಟ್ಟು ಅವರಿಬ್ಬರು, ಅವನು ಆಟ ಅಂದರೆ ಆಟ, ಅವನಿಗೆ ನನಗಂತೂ ಎಷ್ಟು ಹೇಳೋದು, ಅವನಿಗೆ ಎಷ್ಟು ಹೊಡೆದ್ರೂ ಅಷ್ಟೇ ಅವನಿಗೆ, ನನ್ನ ಮಗಂಗೆ ಮಾತ್ರ. ಸರಿ ಅಂದ್ಬಿಟ್ಟು ಅವನು ಆಟ ಆಡ್ತಾ ಇದ್ದ, ಆಟ ಆಡ್ಕೊಂಬಂದ. ಕಾಫಿ ಎಲ್ಲ ಕುಡಿದ್ವಿ, ಸ್ವಲ್ಪ ಮುಖ ಎಲ್ಲ ಫ್ರೆಶ್ ಅಪ್ ಆಗಿಬಿಟ್ಟು ಕುತ್ಕೊಂಡು ಓದ್ಕೊತಾ ಇದ್ದ. ನಾನು ಸರಿ ಅಂದ್ಬಿಟ್ಟು ಅವಳಿಗೂ ಅಮ್ಮು ಓದ್ಕೊ ನೀನು ಅಂತಂದು ಅಂತ ಅಂದೆ. ಓದ್ಕೊತಾ ಇದ್ದೆ. ಸರಿ ಅಂದ್ಬಿಟ್ಟು ನಾನು ಎಲ್ಲ ಅದನ್ನು ಸೊಪ್ಪೆಲ್ಲ ಇಟ್ಟಿದ್ನಲ್ಲ ಎಲ್ಲ ಸೋಸಿ ಎತ್ತಿಕ್ಬಿಡೋಣ ಅಂತ ಅಂದ್ಕೊಂಡೆ. ಪಾಲಕು ಅದು ಮಳೆ ಬಂದಿರೋದಕ್ಕೋ ಏನೋ ಗೊತ್ತಿಲ್ಲ, ಫುಲ್ಲು ಒಂಥರ ಮೆತ್ತಗೆ ಥರ ಆಗಿತ್ತು ಸ್ವಲ್ಪ ಪಾಲಕ್ ಸೊಪ್ಪು. ಸರಿ ಬಿಡು ಎಲ್ಲ ಸೋಸ್ಬಿಟ್ಟು ಒಂದು ನ್ಯೂಸ್ ಪೇಪರಿಗೆ ಹಾಕಿ ಎತ್ತಿಕ್ಕಿದ್ರೆ ಆಗುತ್ತೆ ಅಂದ್ಬಿಟ್ಟು ಎಲ್ಲ ಇವಾಗ ಸೋಸ್ಕೊತಾ ಇದ್ದೀನಿ.
ಹಂಗ್ ಬರುತ್ತಿದ್ಯಾ?
ನ್ಯೂಸ್ ಪೇಪರಲ್ಲಿ ಐತಾ ಅಂತ ಐತೆ ಐತೆ ನ್ಯೂಸ್ ಪೇಪರ್.
ಈಗ ಬುಡ್ದು ಬುಡ್ದಾಕ್ತೀಯಾ?
ಇವಾಗ ಸುಸ್ತಾಗ್ತಿಲ್ಲ ಮನೆ.
ಸ್ವಲ್ಪ ಬರೀ ರಾತ್ರಿ ಹೊತ್ತು ಚಳಿ ಆಗುತ್ತೆ.
ಈ ಥರ ನೀವು ನ್ಯೂಸ್ ಪೇಪರಲ್ಲಿ ಏನು ಮಾಡಿ ಗೊತ್ತಾ, ಕವರಲ್ಲಿ ಮಾತ್ರ ಇಡೋಕ್ಕೆ ಹೋಗಬೇಡಿ. ನೀವು ಕವರಲ್ಲಿ ಹಾಕಿ ಇಟ್ಟುಬಿಟ್ಟು ಫ್ರಿಜ್ಜಲ್ಲಿ ಏನಾರು ಇಟ್ಟರೆ ಫುಲ್ಲು ಕೊಳ್ತೋದೋ ಥರ ಆಗಿಬಿಡುತ್ತೆ. ಇದೊಂದು ಮಾತ್ರ ಫಾಲೋ ಮಾಡಿ ಟಿಪ್ಸ್, ಓಕೆನಾ. ನೀವು ನ್ಯೂಸ್ ಪೇಪರಲ್ಲಿ ಹಾಕ್ಬಿಟ್ಟು ಒಂದು ವಾರ, ಒಂದು ನಾಲ್ಕೈದು ದಿವಸ ಒಂದು ವಾರ ಇಟ್ಟರು ಸೊಪ್ಪು ಮಾತ್ರ ಏನೂ ಆಗೋದೇ ಇಲ್ಲ. ನನ್ನ ಮಗಳು ಬಿಸಿನೀರು ಕಾಯಿಸ್ಕೊಡ್ತಾ ಇಲ್ಲ, ಅವಳು ಕಾಯಿಸ್ಕೊಂಡು ಕುಡಿ ಅಂದೆ, ನನಗೂ ಕೊಟ್ಲು ಕಾಯಿಸ್ಬಿಟ್ಟು. ಸರಿ ಅಮ್ಮು ನೀನು ಕುಡಿ ಅಂತ ಅಂದೆ. ಅವಳಿಗೂ ಸ್ವಲ್ಪ ಶೀತ ಥರ ಆಗಿತ್ತು, ಅದಕ್ಕೆ ಸರಿ ಅಂದ್ಬಿಟ್ಟು ಅಪ್ಪುಗೂ ಕೊಡು ಅಂತ ಹೇಳಿದೆ, ಕಾಯಿಸ್ಕೊಂಡು ಕೊಡು. ನನ್ನ ಮಕ್ಕಳು ನನ್ನ ಮಗಳು ಎಷ್ಟು ಕೆಲಸ ಮಾಡಿಕೊಡ್ತಾಳೆ ಗೊತ್ತಾ, ಮಾತ್ರ ಹೆಣ್ಮಕ್ಳು ಇರಬೇಕು ಮನೇಲಿ. ಇವತ್ತಿನ ವೀಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದು, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you, bye.